Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಳೆ ಬಂದಿರುವಲ್ಲಿ ಆ ಶಾರ್ಟ್ ಟೈಮಲ್ಲಿ ಒಂದು ಬೆಳೆ ತೆಗ್ದಿದ್ದೀರಾ, ಆ ಬೆಳೆಗೆ ಏನ್ ಬಜೆಟ್ ಆಗಿದೆ ಸರ್?
ಕೇಳಿಸ್ತಾ ಗೊತ್ತಾಗಿಲ್ಲ.
ಬರಗಾಲದಲ್ಲಿ ಬೀಳೋ ಮಳೆಗೆ ಬೆಳೆ ತೆಗ್ದಂಗೆ ಒಂದು ಶಾರ್ಟ್ ಟೈಮಲ್ಲಿ ಸಿನಿಮಾ ಮಾಡಿದ್ದೀರಾ, ಆ ಬೆಳೆಗೆ ಏನ್ ಬಜೆಟ್ ಆಯ್ತು ಅಂತ?
ಬಜೆಟ್ ಅಲ್ಲಿ ಕೊನೆಯಲ್ಲಿ ಕೂತಿದ್ದಾರೆ ನೋಡಿ, ಅವ್ರಿಗೆ ಕೇಳ್ಬೇಕು ಈ ಪ್ರಶ್ನೆ, ಪ್ರೊಡ್ಯೂಸರು.
ಅಲ್ಲ, ಹೇಳಿ ಏನಾಗಿದೆ? ಯಾಕಂದ್ರೆ ಶಾರ್ಟ್ ಟೈಮ್ 100 ದಿನಕ್ಕೂ ಹೆಚ್ಚು ಶೂಟಿಂಗ್ ಮಾಡಿದ್ದೀರಾ, ಎಕ್ಸ್ಟ್ರಾ ಕಾಲ್ ಶೀಟ್ಸು.
ನನಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ನನಗೇನಂದ್ರೆ, ಈಗ ನಿಮ್ಮನ್ನ ನಾನು ಮನೆಗೆ ಊಟಕ್ಕೆ ಕರೆದಂಗೆ, ನಿಮ್ಮ ಮುಂದೆ ಒಂದು ಬಾಳೆ ಎಲೆ ಹಾಕ್ದಂಗೆ, ನಿಮಗೆ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಮಾತ್ರ ಎಲ್ರಿಗೂ ಹೇಳಿದ್ದೆ. ಅವ್ರು ಯಾರೂ ಬಡ್ಜೆಟ್ ನೋಡಲಿಲ್ಲ ಸರ್, ನಿಮಗೆ ತಿನ್ನಿಸ್ತಾ ಇದ್ದಾರೆ, ತಿನ್ನಿ.
ಏನಕ್ಕೆ ನೀವು ಕೂಡ ಒಂದು ಹೇಳಿದ್ರಿ, ಒಂದು ಸಿನಿಮಾಗೆ ಒಂದು ಅದರದೇ ಆದಂತ ಒಂದು ವ್ಯಾಲ್ಯೂ ಇರುತ್ತೆ, ಆ ಬಜೆಟ್ ಕ್ರಾಸ್ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ.
ಅದಿದೆ ಸರ್, ಅದಿದೆ.
ಸೊ ಈ ಲಿಮಿಟ್ ಹೇಳೋದು.
ಈಗ ಈ ಸಿನಿಮಾಗೆ ತಗೊಂಡೋಗಿ ನಾನು ಎಷ್ಟು ಸುರಿದ್ರು ಒಂದು ಲಿಮಿಟ್ ಇದೆ, ಅದ್ರ ಮೇಲೆ ಸುರಿಯಕ್ಕಾಗಲ್ಲ ಅಂತ. ಅದ್ರಲ್ಲಿ ಯಾವ ಡಿಸ್ಕೌಂಟ್ ಮಾಡಿಲ್ಲ ಸರ್. ನಾರ್ಮಲ್ ಏನಾಗುತ್ತೆ, ಎರಡು ರೀತಿ ಇದೆ. ಇರೋ ಬಡ್ಜೆಟ್ ಅಲ್ಲೂ ಒಂದು ಹಿಡಿಯೋದು ಬೇಡ, ಇನ್ನೂ ಕಮ್ಮಿ ಮಾಡೋಣ, ಇನ್ನೂ ಕಮ್ಮಿ ಮಾಡೋಣ, ಅದು ಬೇರೆ. ಅದು ಅವ್ರು ಮಾಡಿಲ್ಲ sir. I think they have open heartedly done what is needed for the film. And ತುಂಬಾ ಅದ್ಭುತ. ನಮಗೆ ಯಾವತ್ತೂ ಒಂದು ದಿನ ಎಲ್ಲಾ ಸಿನಿಮಾದಲ್ಲೂ ಏನಾರು ಒಂದು ಕೊರತೆ ಇರುತ್ತೆ. ಅಂದ್ರೆ ನಿರ್ಮಾಪಕರು ರಾಂಗ್ ಆಗಿದ್ದಾರೆ ಅಂತ ಅಲ್ಲ, ಏನಾದ್ರು ಒಂದು ಅಡಚಣೆ ಇರ್ಬೋದು, ಅಥವಾ ಬುಕ್ಕಿಂಗ್ ಆಗಿರೋದು ಯಾವ್ದೋ ವೆಹಿಕಲ್ ಬರ್ದಲ್ಲೇ ಇರ್ಬೋದು, ಇನ್ನೊಂದೇನಾದ್ರು ಸೆಟ್ ಆಗಿ ಏನೋ ಪ್ರಾಬ್ಲಮ್ ಆಗಿರ್ಬೋದು. ಬಟ್ I don't know, ನಮಗೆ ಯಾವತ್ತೂ ನಮ್ಮ ಸೆಟ್ಟಿಗೆ ಹೋದಾಗೆಲ್ಲ ಎವ್ರಿ ಟೈಮ್ ಯೂಸ್ ಟು ಯಾವ್ದೋ ದೊಡ್ಡ ಕಾರ್ನಿವಲ್ ತರಾನೇ ಇರೋದು. I think ಬಹಳ ಕಮ್ಮಿ ಸೆಟ್ಗಳಲ್ಲಿ ನಾವೊಂದು 300, 400, 500 ಮೆಂಬರ್ಸ್ ಅಂತ ಇದ್ದಿದ್ದು ಬಹಳ ಕಮ್ಮಿ ಸೆಟ್. ಎಲ್ಲ ಸೆಟ್ಟಲ್ಲೂ 1000, 1500, 2000 ಜನ, ಅಷ್ಟು ದೊಡ್ಡ ಸೆಟ್ಗಳು. I think they have done a wonderful job as production house, and I really appreciate Sathya Jyothi Films for everything they have provided us. Thank you, Shiv sir. Thank you so much.